ಇದೆ. ಈ ಬುರುಡೆ ಪ್ರಕರಣ ಶುರು ಆದಾಗಿನಿಂದನೂ ಕೂಡ ಇದರ ಇಂಚಿಂಚು ಸತ್ಯವನ್ನ ಜನರೆದುರು ತೆರೆದಿಡೋ ಕೆಲಸವನ್ನ republic kannada ಮಾಡಿದೆ. ಈಗ ಮತ್ತೊಂದು ಮಹಾ ಸಂಚು ಏನ್ ನಡೆದಿತ್ತು? ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧದ ಮಹಾ ದೊಡ್ಡ ಷಡ್ಯಂತ್ರವನ್ನ republic kannada ಎಕ್ಸ್ಪೋಸ್ ಮಾಡ್ತಾ ಇದೆ. republic kannada ಬ್ರೇಕ್ ಮಾಡ್ತಾ ಇದೆ. ಬಿಗ್ ಎಕ್ಸ್ಕ್ಲೂಸಿವ್ ರಿಪಬ್ಲಿಕ್ ಎಕ್ಸ್ಪೋಸ್ ಮಾಡಿದೆ ಮಹಾ ಸಂಚು. ಟಾರ್ಗೆಟ್ ಧರ್ಮಸ್ಥಳದ ಅಸಲಿ ಸತ್ಯ ಬಯಲು. ವೀಕ್ಷಕರೇ, ಇದು ಈ ಕ್ಷಣದ ಅತಿ ದೊಡ್ಡ ಸ್ಟೋರಿ. ಟಾರ್ಗೆಟ್ ಆಗಿತ್ತ ಧರ್ಮಸ್ಥಳ, ಎಸ್ಪೆಷಲಿ ಟೆರರಿಸ್ಟ್ಗಳ ಹಿಟ್ ಲಿಸ್ಟ್ ನಲ್ಲಿ ಧರ್ಮಸ್ಥಳ ಇತ್ತ. ಟೆರರಿಸ್ಟ್ಗಳಿಗೂ ಧರ್ಮಸ್ಥಳಕ್ಕೂ ಏನು ನಂಟು? Cooker blast, Mangaluru cooker blast ಕೇಸ್ಗೂ ಧರ್ಮಸ್ಥಳ ಸಂಚಿಗೂ ಏನಾದ್ರೂ ಲಿಂಕ್ ಇದೆಯಾ? ಏನು ಲಿಂಕ್ ಇದೆ? ಈ ಧರ್ಮಸ್ಥಳ, ಈ ಬುರುಡೆ ಪ್ರಕರಣ ಮತ್ತು ಟೆರರಿಸ್ಟ್ಗಳ ಹಿಟ್ ಲಿಸ್ಟ್ ನಲ್ಲಿ ಧರ್ಮಸ್ಥಳ ಇರೋದಕ್ಕೆ ಏನಾದ್ರೂ ಲಿಂಕ್ ಇದೆಯಾ? ಭಯೋತ್ಪಾದಕರ ಮುಖ್ಯ ಅಜೆಂಡಾ ಏನಾಗಿತ್ತು? ಧರ್ಮಸ್ಥಳದ ಮೇಲೆ ಭಯೋತ್ಪಾದಕ ದಾಳಿಗೆ ಮಹಾ ಸಂಚನ್ನ ರೂಪಿಸಲಾಗಿದೆ ಅನ್ನುವಂಥದ್ದು. ಧರ್ಮಸ್ಥಳದ ಮೇಲೆ ದಾಳಿ ಮಾಡೋದೇ ಭಯೋತ್ಪಾದಕರ ಮುಖ್ಯ ಅಜೆಂಡಾನ? ಯಾವ ರೀತಿಯ ದಾಳಿ? ರಿಪಬ್ಲಿಕ್ನಲ್ಲಿ ವಸಂತ ಗಿಳಿಯಾರ್ ಸ್ಫೋಟಕ ಆರೋಪ ಮಾಡಿದ್ದಾರೆ. ಕುಕ್ಕರ್ ಬ್ಲಾಸ್ಟ್ ಇಂದ ಹಿಡಿದು ಇವತ್ತಿನ ಬುರುಡೆ ಪ್ರಕರಣದವರೆಗೂ ಕೂಡ ಒಂದು ಮಹಾ ದೊಡ್ಡ ಸಂಚು ನಡೆದಿದೆ ಧರ್ಮಸ್ಥಳದ ವಿರುದ್ಧ. ವೀಕ್ಷಕರೇ ತಿಳಿದುಕೊಳ್ಳಿ, ಜನ ಅರ್ಥ ಮಾಡ್ಕೊಳ್ಬೇಕಾಗಿರೋ ಮಹಾ ಸಂಚು ಏನದು ನೋಡಿ. Cooker blast, Mangaluru cooker blast ಕೇಸ್ನ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ಧರ್ಮಸ್ಥಳದ ಬುರುಡೆ ಪ್ರಕರಣದ ಸಂಚು ಇದೆ. ಈ ಬುರುಡೆ ಪ್ರಕರಣ ಶುರು ಆದಾಗಿನಿಂದನೂ ಕೂಡ ಇದರ ಇಂಚಿಂಚು ಸತ್ಯವನ್ನ ಜನರೆದುರು ತೆರೆದಿಡೋ ಕೆಲಸವನ್ನ republic kannada ಮಾಡಿದೆ. ಈಗ ಮತ್ತೊಂದು ಮಹಾ ಸಂಚು ಏನ್ ನಡೆದಿತ್ತು? ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧದ ಮಹಾ ದೊಡ್ಡ ಷಡ್ಯಂತ್ರವನ್ನ republic kannada ಎಕ್ಸ್ಪೋಸ್ ಮಾಡ್ತಾ ಇದೆ. republic kannada ಬ್ರೇಕ್ ಮಾಡ್ತಾ ಇದೆ. ಬಿಗ್ ಎಕ್ಸ್ಕ್ಲೂಸಿವ್ ರಿಪಬ್ಲಿಕ್ ಎಕ್ಸ್ಪೋಸ್ ಮಾಡಿದೆ ಮಹಾ ಸಂಚು. ಟಾರ್ಗೆಟ್ ಧರ್ಮಸ್ಥಳದ ಅಸಲಿ ಸತ್ಯ ಬಯಲು. ವೀಕ್ಷಕರೇ, ಇದು ಈ ಕ್ಷಣದ ಅತಿ ದೊಡ್ಡ ಸ್ಟೋರಿ.
ಟಾರ್ಗೆಟ್ ಆಗಿತ್ತ ಧರ್ಮಸ್ಥಳ? ಎಸ್ಪೆಷಲಿ ಟೆರರಿಸ್ಟ್ಗಳ ಹಿಟ್ ಲಿಸ್ಟ್ ನಲ್ಲಿ ಧರ್ಮಸ್ಥಳ ಇತ್ತ? ಟೆರರಿಸ್ಟ್ಗಳಿಗೂ ಧರ್ಮಸ್ಥಳಕ್ಕೂ ಏನು ನಂಟು? Cooker blast, Mangaluru cooker blast ಕೇಸ್ಗೂ ಧರ್ಮಸ್ಥಳ ಸಂಚಿಗೂ ಏನಾದ್ರೂ ಲಿಂಕ್ ಇದೆಯಾ? ಏನು ಲಿಂಕ್ ಇದೆ? ಈ ಧರ್ಮಸ್ಥಳ, ಈ ಬುರುಡೆ ಪ್ರಕರಣ ಮತ್ತು ಟೆರರಿಸ್ಟ್ಗಳ ಹಿಟ್ ಲಿಸ್ಟ್ ನಲ್ಲಿ ಧರ್ಮಸ್ಥಳ ಇರೋದಕ್ಕೆ ಏನಾದ್ರೂ ಲಿಂಕ್ ಇದೆಯಾ? ಭಯೋತ್ಪಾದಕರ ಮುಖ್ಯ ಅಜೆಂಡಾ ಏನಾಗಿತ್ತು? ಧರ್ಮಸ್ಥಳದ ಮೇಲೆ ಭಯೋತ್ಪಾದಕ ದಾಳಿಗೆ ಮಹಾ ಸಂಚನ್ನ ರೂಪಿಸಲಾಗಿದೆ ಅನ್ನುವಂಥದ್ದು. ಧರ್ಮಸ್ಥಳದ ಮೇಲೆ ದಾಳಿ ಮಾಡೋದೇ ಭಯೋತ್ಪಾದಕರ ಮುಖ್ಯ ಅಜೆಂಡಾನ? ಯಾವ ರೀತಿಯ ದಾಳಿ? ರಿಪಬ್ಲಿಕ್ನಲ್ಲಿ ವಸಂತ ಗಿಳಿಯ ಸ್ಫೋಟಕ ಆರೋಪ ಮಾಡಿದ್ದಾರೆ. ಕುಕ್ಕರ್ ಬ್ಲಾಸ್ಟ್ ಇಂದ ಹಿಡಿದು ಇವತ್ತಿನ ಬುರುಡೆ ಪ್ರಕರಣದವರೆಗೂ ಕೂಡ ಒಂದು ಮಹಾ ದೊಡ್ಡ ಸಂಚು ನಡೆದಿದೆ ಧರ್ಮಸ್ಥಳದ ವಿರುದ್ಧ. ವೀಕ್ಷಕರೇ ತಿಳಿದುಕೊಳ್ಳಿ, ಜನ ಅರ್ಥ ಮಾಡ್ಕೊಳ್ಬೇಕಾಗಿರೋ ಮಹಾ ಸಂಚು ಏನದು ನೋಡಿ. Cooker blast, Mangaluru cooker blast ಕೇಸ್ನ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ಧರ್ಮಸ್ಥಳದ ಬುರುಡೆ ಪ್ರಕರಣದ ಸಂಚು ಇದೆ. ಈ ಬುರುಡೆ ಪ್ರಕರಣ ಶುರು ಆದಾಗಿನಿಂದನೂ ಕೂಡ ಇದರ ಇಂಚಿಂಚು ಸತ್ಯವನ್ನ ಜನರೆದುರು ತೆರೆದಿಡೋ ಕೆಲಸವನ್ನ republic kannada ಮಾಡಿದೆ. ಈಗ ಮತ್ತೊಂದು ಮಹಾ ಸಂಚು ಏನ್ ನಡೆದಿತ್ತು? ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧದ ಮಹಾ ದೊಡ್ಡ ಷಡ್ಯಂತ್ರವನ್ನ republic kannada ಎಕ್ಸ್ಪೋಸ್ ಮಾಡ್ತಾ ಇದೆ. republic kannada ಬ್ರೇಕ್ ಮಾಡ್ತಾ ಇದೆ. ಬಿಗ್ ಎಕ್ಸ್ಕ್ಲೂಸಿವ್ ರಿಪಬ್ಲಿಕ್ ಎಕ್ಸ್ಪೋಸ್ ಮಾಡಿದೆ ಮಹಾ ಸಂಚು. ಟಾರ್ಗೆಟ್ ಧರ್ಮಸ್ಥಳದ ಅಸಲಿ ಸತ್ಯ ಬಯಲು. ವೀಕ್ಷಕರೇ, ಇದು ಈ ಕ್ಷಣದ ಅತಿ ದೊಡ್ಡ ಸ್ಟೋರಿ. ಟಾರ್ಗೆಟ್ ಆಗಿತ್ತ ಧರ್ಮಸ್ಥಳ? ಎಸ್ಪೆಷಲಿ ಟೆರರಿಸ್ಟ್ಗಳ ಹಿಟ್ ಲಿಸ್ಟ್ ನಲ್ಲಿ ಧರ್ಮಸ್ಥಳ ಇತ್ತ? ಟೆರರಿಸ್ಟ್ಗಳಿಗೂ ಧರ್ಮಸ್ಥಳಕ್ಕೂ ಏನು ನಂಟು? Cooker blast, Mangaluru cooker blast ಕೇಸ್ಗೂ ಧರ್ಮಸ್ಥಳ ಸಂಚಿಗೂ ಏನಾದ್ರೂ ಲಿಂಕ್ ಇದೆಯಾ? ಏನು ಲಿಂಕ್ ಇದೆ? ಈ ಧರ್ಮಸ್ಥಳ, ಈ ಬುರುಡೆ ಪ್ರಕರಣ ಮತ್ತು ಟೆರರಿಸ್ಟ್ಗಳ ಹಿಟ್ ಲಿಸ್ಟ್ ನಲ್ಲಿ ಧರ್ಮಸ್ಥಳ ಇರೋದಕ್ಕೆ ಏನಾದ್ರೂ ಲಿಂಕ್ ಇದೆಯಾ?
ಭಯೋತ್ಪಾದಕರ ಮುಖ್ಯ ಅಜೆಂಡಾ ಏನಾಗಿತ್ತು? ಧರ್ಮಸ್ಥಳದ ಮೇಲೆ ಭಯೋತ್ಪಾದಕ ದಾಳಿಗೆ ಮಹಾ ಸಂಚನ್ನ ರೂಪಿಸಲಾಗಿದೆ ಅನ್ನುವಂಥದ್ದು. ಧರ್ಮಸ್ಥಳದ ಮೇಲೆ ದಾಳಿ ಮಾಡೋದೇ ಭಯೋತ್ಪಾದಕರ ಮುಖ್ಯ ಅಜೆಂಡಾನ? ಯಾವ ರೀತಿಯ ದಾಳಿ? ರಿಪಬ್ಲಿಕ್ನಲ್ಲಿ ವಸಂತ ಗಿಳಿಯ ಸ್ಫೋಟಕ ಆರೋಪ ಮಾಡಿದ್ದಾರೆ. ಕುಕ್ಕರ್ ಬ್ಲಾಸ್ಟ್ ಇಂದ ಹಿಡಿದು ಇವತ್ತಿನ ಬುರುಡೆ ಪ್ರಕರಣದವರೆಗೂ ಕೂಡ ಒಂದು ಮಹಾ ದೊಡ್ಡ ಸಂಚು ನಡೆದಿದೆ ಧರ್ಮಸ್ಥಳದ ವಿರುದ್ಧ. ವೀಕ್ಷಕರೇ ತಿಳಿದುಕೊಳ್ಳಿ, ಜನ ಅರ್ಥ ಮಾಡ್ಕೊಳ್ಬೇಕಾಗಿರೋ ಮಹಾ ಸಂಚು ಏನದು ನೋಡಿ. Cooker blast, Mangaluru cooker blast ಕೇಸ್ನ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ಧರ್ಮಸ್ಥಳದ ಬುರುಡೆ ಪ್ರಕರಣದ ಸಂಚು ಇದೆ. ಈ ಬುರುಡೆ ಪ್ರಕರಣ ಶುರು ಆದಾಗಿನಿಂದನೂ ಕೂಡ ಇದರ ಇಂಚಿಂಚು ಸತ್ಯವನ್ನ ಜನರೆದುರು ತೆರೆದಿಡೋ ಕೆಲಸವನ್ನ republic kannada ಮಾಡಿದೆ. ಈಗ ಮತ್ತೊಂದು ಮಹಾ ಸಂಚು ಏನ್ ನಡೆದಿತ್ತು? ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧದ ಮಹಾ ದೊಡ್ಡ ಷಡ್ಯಂತ್ರವನ್ನ republic kannada ಎಕ್ಸ್ಪೋಸ್ ಮಾಡ್ತಾ ಇದೆ. republic kannada ಬ್ರೇಕ್ ಮಾಡ್ತಾ ಇದೆ. ಬಿಗ್ ಎಕ್ಸ್ಕ್ಲೂಸಿವ್ ರಿಪಬ್ಲಿಕ್ ಎಕ್ಸ್ಪೋಸ್ ಮಾಡಿದೆ ಮಹಾ ಸಂಚು. ಟಾರ್ಗೆಟ್ ಧರ್ಮಸ್ಥಳದ ಅಸಲಿ ಸತ್ಯ ಬಯಲು. ವೀಕ್ಷಕರೇ, ಇದು ಈ ಕ್ಷಣದ ಅತಿ ದೊಡ್ಡ ಸ್ಟೋರಿ. ಟಾರ್ಗೆಟ್ ಆಗಿತ್ತ ಧರ್ಮಸ್ಥಳ? ಎಸ್ಪೆಷಲಿ ಟೆರರಿಸ್ಟ್ಗಳ ಹಿಟ್ ಲಿಸ್ಟ್ ನಲ್ಲಿ ಧರ್ಮಸ್ಥಳ ಇತ್ತ? ಟೆರರಿಸ್ಟ್ಗಳಿಗೂ ಧರ್ಮಸ್ಥಳಕ್ಕೂ ಏನು ನಂಟು? Cooker blast, Mangaluru cooker blast ಕೇಸ್ಗೂ ಧರ್ಮಸ್ಥಳ ಸಂಚಿಗೂ ಏನಾದ್ರೂ ಲಿಂಕ್ ಇದೆಯಾ? ಏನು ಲಿಂಕ್ ಇದೆ? ಈ ಧರ್ಮಸ್ಥಳ, ಈ ಬುರುಡೆ ಪ್ರಕರಣ ಮತ್ತು ಟೆರರಿಸ್ಟ್ಗಳ ಹಿಟ್ ಲಿಸ್ಟ್ ನಲ್ಲಿ ಧರ್ಮಸ್ಥಳ ಇರೋದಕ್ಕೆ ಏನಾದ್ರೂ ಲಿಂಕ್ ಇದೆಯಾ? ಭಯೋತ್ಪಾದಕರ ಮುಖ್ಯ ಅಜೆಂಡಾ ಏನಾಗಿತ್ತು? ಧರ್ಮಸ್ಥಳದ ಮೇಲೆ ಭಯೋತ್ಪಾದಕ ದಾಳಿಗೆ ಮಹಾ ಸಂಚನ್ನ ರೂಪಿಸಲಾಗಿದೆ ಅನ್ನುವಂಥದ್ದು. ಧರ್ಮಸ್ಥಳದ ಮೇಲೆ ದಾಳಿ ಮಾಡೋದೇ ಭಯೋತ್ಪಾದಕರ ಮುಖ್ಯ ಅಜೆಂಡಾನ? ಯಾವ ರೀತಿಯ ದಾಳಿ? ರಿಪಬ್ಲಿಕ್ನಲ್ಲಿ ವಸಂತ ಗಿಳಿಯ ಸ್ಫೋಟಕ ಆರೋಪ ಮಾಡಿದ್ದಾರೆ. ಕುಕ್ಕರ್ ಬ್ಲಾಸ್ಟ್ ಇಂದ ಹಿಡಿದು ಇವತ್ತಿನ ಬುರುಡೆ ಪ್ರಕರಣದವರೆಗೂ ಕೂಡ ಒಂದು ಮಹಾ ದೊಡ್ಡ ಸಂಚು ನಡೆದಿದೆ ಧರ್ಮಸ್ಥಳದ ವಿರುದ್ಧ. ವೀಕ್ಷಕರೇ ತಿಳಿದುಕೊಳ್ಳಿ, ಜನ ಅರ್ಥ ಮಾಡ್ಕೊಳ್ಬೇಕಾಗಿರೋ ಮಹಾ ಸಂಚು ಏನದು ನೋಡಿ. Cooker blast, Mangaluru cooker blast ಕೇಸ್ನ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ಧರ್ಮಸ್ಥಳದ ಬುರುಡೆ ಪ್ರಕರಣದ ಸಂಚು.